ನೀವು ಇದು ಪ್ರಬುದ್ಧಾಳ ಪ್ರಕರಣಕ್ಕೆ ಸಂಬಂಧ
ಹುಡುಗ ಏನಂತಾನೆ, ಅಣ್ಣ ನೀನೇನ್ ಮಾತಾಡ್ತಿದ್ಯಾ, ನನ್ಗೆ ಗೊತ್ತು ನೀನ್ ಆ ಹುಡುಗಿನ ಲವ್ ಮಾಡ್ತಾ ಇದೀಯ.
ಸರ್ಕಾರ ಇದುವರೆಗೂ ಯಾವ ರೀತಿ ಒಂದು ತನಿಖೆಯನ್ನು ಮಾಡಿಸಿ ಯಾವ ರೀತಿ ಕ್ರಮ ತಗೊಳ್ತಾ ಇದೆಯೋ ಅದನ್ನು ಬದಲಾಯಿಸ್ಬೇಕಾಗಿದೆ.
ಆ ಚಿಕ್ಕ ಹುಡುಗರಿಗೆ ಹೇಳ್ತಾರೆ, ಚಿಕ್ಕ ಹುಡುಗರು ಈಗಿನ ಜನರೇಷನ್ ಈಗಿನ ಕಾಲದಲ್ಲೂ ಬಂದಿದೆ ಅದು. ಇವಾಗ ಈಗಿನ ಕಾಲದಲ್ಲಿ ಬಂದಿದೆ ಅದು.
ಇದು ಆಗಲ್ಲ, ಇದು ನಡೆಯಲ್ಲ.
ಅಷ್ಟು ಡೆವಲಪ್ಮೆಂಟ್ ಆಗಿರುವಾಗ ನಾವು ಮಾತಾಡೋಕೆ ಹೋಗಿ ಏನು ಹುಡುಗರು ಇಷ್ಟು ಮಾತಾಡ್ತಾರೆ, ಮೈನಾರಿಟಿ ಹುಡುಗರು, 18 ವಯಸ್ಸಿನ ಕೆಳಗಡೆ ಹುಡುಗರು ಈ ತರ ಪುನಃ ಇದು ಏನ್ ಮಾಡ್ತಾರೆ ಸಂವಿಧಾನದ ಪ್ರಕಾರ ಅವ್ರನ್ನ ಒಳಗಡೆ ಹಾಕೋಗಿಲ್ಲ, ಮೈನಾರಿಟೀಸ್ ಅಂತ, ಚಿಕ್ಕ ಮೈನಾರಿಟೀಸ್ ಅಂತೀವಿ, ಮೈನರ್ಸ್ ಅಂತ.
ಯಾಕೆಂದರೆ ಎಲ್ಲವೂ ಕೂಡ ವಿಫಲ ಆಗ್ತಾ ಇದ್ದಾರೆ. ಯಾರು ತಪ್ಪು ಮಾಡಿರ್ತಾರೋ ಅವರಿಗೆ ಯಾವ ಮಟ್ಟದ ಶಿಕ್ಷೆ ಆಗಬೇಕು ಅದು ಆಗ್ತಾ ಇಲ್ಲ. ಭಾಳ ಧೈರ್ಯ ಬಂದ್ಬಿಟ್ಟಿದೆ. ನಾವು ಹೇಗೆ ಬೇಕಾದ್ರೂ ತಲೆ ಕಡಿದು ಬೇಕಾದ್ರೂ ಬಿಸಾಕಿದ್ರು ಕೂಡ ಯಾರು ನಮಗೇನು ಮಾಡಲ್ಲ ಅಂತ. ಕೆಲವರಿಗೆ ಹಣದ ಅಹಂ ಇದೆ, ಬೇಕಾದಷ್ಟು ಬಿಸಾಕ್ತೀವಿ, ಬಿಡಿಸ್ಕೋತೀವಿ.
ಏನು ಅವರು ಚಿಕ್ಕ ಹುಡುಗರೇ ಇಷ್ಟು ಹೇಳ್ಬಾರ್ದು, 18 ವಯಸ್ಸು ಹುಡುಗರು ಏನದು?
ಕೆಲವರಿಗೆ ಅಧಿಕಾರದ ಅಹಂ ಇದೆ, ಅದಕ್ಕೂ ಕೂಡ ಮೊನ್ನೆ ಸಾಕ್ಷಿ ಸಿಕ್ಕಿದೆ ನಮಗೆ.
ಯಾರೇ ಅದು ಕೊಲೆ ಮಾಡಿದ್ರೆ ಕೊಲೆನೇ ಅದು. ಒಬ್ಬ ವಿದ್ಯಾರ್ಥಿಗೋಸ್ಕರ, ಒಬ್ಬ ಪ್ರಜೆಗೋಸ್ಕರ, ಒಬ್ಬ ಮಹಿಳೆಗೋಸ್ಕರ, ಪುರುಷರಾಗಿ ಯಾರೇ ಆಗಿರ್ಲಿ, ಫಸ್ಟು ಜನಗಳಿಗೋಸ್ಕರ ಜನ ನಿಂತ್ಕೋಬೇಕು.
ಮಗಳನ್ನ ಒಳಗೆ ಕರ್ಕೊಂಡೋಗಿ ಅವ್ರ ಮಗಳನ್ನ ಇದು ಮಾಡಿದ್ರೆ ಆ ಹೆಣ್ಮಗಳೇ ಸತ್ತೋದ್ಲಿ, ತಾಯಿನೇ ಸತ್ತೋದ್ಲು. ಮಗಳ ಮೇಲೆ ಆಗಿದ್ದ ಅತ್ಯಾಚಾರ ಮುಚ್ಚೋಯ್ತು. ಈ ಥರ ರಾಜಕೀಯ ವ್ಯಕ್ತಿಗಳು ಈ ಥರ ಮಾಡ್ತಿದ್ದಾರೆ.
ಯಾರೋ ಒಬ್ರದ್ದು ಯಾರ್ದೋ ಮನೆ ಪ್ರಾಬ್ಲಮ್ ನಮ್ಮನೆ ಪ್ರಾಬ್ಲಮ್ ಅಂತ ನಿಂತ್ಕೊಳಕ್ ಹೋಗ್ಬೇಡ್ದು.
ಆದ್ರಿಂದ ಯಾರು ಹಣವಂತರಿದ್ದಾರೋ, ಯಾರು ರಾಜಕೀಯ ಅಧಿಕಾರವನ್ನು ಹೊಂದಿದಾರೋ ಅವರಿಗೊಂದು ನ್ಯಾಯ ಇದೆ, ಬಡವರಿಗೊಂದು ನ್ಯಾಯ ಇದೆ.
ಫಸ್ಟು ನಾವು ಇನ್ನೊಬ್ರಿಗೋಸ್ಕರ ತ್ಯಾಗ ಮಾಡಿದ್ರೆ ನಮಗೋಸ್ಕರ ಇನ್ನೊಬ್ರು ಬರ್ತಾರೆ. ಒಬ್ರು ಶಿಕ್ಷಕರು ಹೇಳಿದ ಕಾರಣದಿಂದ ಬನ್ನೇರುಘಟ್ಟ ನಮ್ಮ ನಮ್ಮ ಸಂಸ್ಥೆಯಿಂದ ವಿದ್ಯಾರ್ಥಿಗಳು ಬಂದಿದ್ದಾರೆ, ನಾವು ಬಂದಿದ್ದೀವಿ.
ಆದ್ರಿಂದ ಈ ಒಂದು ತಾರತಮ್ಯ ನೀತಿ ಬದಲಾವಣೆ ಆಗಬೇಕು. ಇಲ್ಲದೇ ಇದ್ರೆ ನ್ಯಾಯಾಂಗಕ್ಕೆ ಯಾವ ಮರ್ಯಾದೆ ಕೂಡ ಇರಲ್ಲ.
ಏನಕ್ಕೆ?
ಜನ ರೊಚ್ಚಿಗೆ ಹೇಳ್ತೀವಿ, ರೊಚ್ಚಿಗೆದ್ದು ಅದಕ್ಕೆ ಯಾವ ಒಂದು ಘನತೆ ಗೌರವ ಕೊಡಬೇಕೋ ಆ ಕೊಡೋದಕ್ಕೆ ಆಗೋದಿಲ್ಲ.
ಒಬ್ಬ ವಿದ್ಯಾರ್ಥಿ ಪ್ರಾಬ್ಲಮ್ ಆಗಿದೆ, ಒಬ್ಬ ವಿದ್ಯಾರ್ಥಿಗೆ ಅತ್ಯಾಚಾರ ಆಗಿದೆ, ಪ್ರಾಬ್ಲಮ್ಗಳಾಗಿದೆ, ತಾಯಿ ಎಷ್ಟು ಗೋಳಾಡ್ಕೊಂಡಿದ್ದಾರೆ, ಎಷ್ಟೋ ಜನ ಕೂತಿದ್ದೀರಿ ಆ ಕಡೆ, ಎಷ್ಟೋ ಜನ ಹೇಳಿದ್ರು ಹೆಂಗ್ ಮಾಡ್ಬೇಕು, ಏನು ಸೊಲ್ಯೂಷನ್, ಒಂದು ಬೇಸ್ ರೂಟೇ ಗೊತ್ತಿಲ್ಲ ಇಲ್ಲಿ ಏನಕ್ಕೆ ಇದೆ ಅಂತ, ಹೆಂಗಾಗ್ತಿದೆ ಅಂತ.
ಆದ್ರಿಂದ ಮತ್ತೆ ಜನಗಳು ಎಚ್ಚೆತ್ಕೋಬೇಕು. ತಮ್ಮ ಮಕ್ಕಳನ್ನ ಈ ರೀತಿ ಮಾಡಿದಾಗ ಸಂಘಟಿತರಾಗಿ ಹೋರಾಟ ಮಾಡಬೇಕು. ಒಬ್ಬ ಹೆಣ್ಮಗಳಿಗೆ ಏನಾರು ಆಯ್ತಂದ್ರೆ ಅವ್ರು ನಮ್ಮ ಮಗಳು ಅಂತ ತಿಳಿಬೇಕು ಜನ.
ಪ್ರೀತಿ ಅಂದ್ರೇನು, ಪ್ರೇಮ ಅಂದ್ರೇನು, ವಿದ್ಯಾರ್ಥಿಗಳು ತಿಳ್ಕೊತಾರೆ ಪ್ರೀತಿ ಪ್ರೇಮ ಮಾಡಿದ್ರೆ ಕಾಲೇಜ್ ಹೋಗಲ್ಲ ಅದಕ್ಕೆ ಅಂತ.
ಆ ರೀತಿಯ ಒಂದು ಒಗ್ಗಟ್ಟು ಹಿಂದೆ ಹಳ್ಳಿಗಳಲ್ಲಿತ್ತು.
ಮದುವೆ ಅಂದ್ರೇನು? ಮದುವೆ ಎಂಬುದು ದೇಹದ ಬಂಧನವಷ್ಟೇ, ಪ್ರೀತಿ ಬಂಧನ ಅಲ್ಲ.
ಒಂದು ಮದುವೆ ಆದರೆ ಊರ್ನವರೆಲ್ಲ ಸೇರ್ಕೊಳ್ಳೋರು, ಒಂದು ಹೆಣ ಬಿದ್ದರೆ ಊರ್ನವರೆಲ್ಲ ಸೇರ್ಕೊಳ್ಳೋರು, ಅಂದರೆ ಒಂದೇ ಮನೆಯವ್ರ ರೀತಿ ಇರ್ತಿದ್ರು.
ಮದುವೆ ಒಂದ್ ದೇಹನ ಬಂಧನ ಮಾಡ್ತಾರೆ ಅಷ್ಟೇ, ಅದು ಒಂದು ಭಾವನೆಗಳನ್ನ ಬಂಧನಗೊಳಿಸಲ್ಲ.
ಅಂಥ ಒಂದು ಸಂಘಟನೆ ಇವತ್ತು ಬರಬೇಕಾಗಿದೆ.
ಅದು ಹೇಗಾಗ್ತದೆ? ಅದು ವಿದ್ಯಾರ್ಥಿಗಳು ಫಸ್ಟ್ ತಿಳ್ಕೊಬೇಕು.
ಆಗ ಸರ್ಕಾರಗಳು ಹೆದರ್ತವೆ, ಸರ್ಕಾರಗಳು ನ್ಯಾಯವಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಇದರಿಂದನೇ ಈ ತರ ಪ್ರಾಬ್ಲಮ್ಗಳಾಗೋದು.
ಆದ್ದರಿಂದ ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ ಇವೆಲ್ಲವೂ ಸರಿ ಹೋಗ್ಬೇಕಂದ್ರೆ ಜನಗಳು ಬಹಳ ಗಟ್ಟಿತನದಿಂದ ನಡ್ಕೋಬೇಕು, ಸಂವಿಧಾನಬದ್ಧವಾಗಿ ನಡೆಯೋದಕ್ಕೆ ಪ್ರಯತ್ನ ಮಾಡಬೇಕು.
ಎಷ್ಟು ಜನ ಸಂಸ್ಥೆಗಳು ನಡೀತಿದೆ, ಎಷ್ಟು ಜನ ಸೆಕ್ಯೂರಿಟಿಗಳಿದೆ. ಈ ತರ ಟೆಕ್ನಾಲಜಿಯಲ್ಲೂ ಮಹಿಳೆಯರಿಗೆ ಈ ತರ ಪ್ರಾಬ್ಲಮ್ ಆಗ್ತದೆ.
ಈ ತರ ಪ್ರಕರಣಗಳು ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ, ಅಂತ್ಯ ಯಾವಾಗ ಅಂತ
ಅವ್ರು ಹೇಳಿದ್ರು ಹಿಂದ್ಗಡೆ ಡೋರಿಂದ ಬಂದ ಮುಂದ್ಗಡೆ ಡೋರಿಂದ ಯಾಕೆ ಅವ್ನಿಗೆ ಗೊತ್ತಿಲ್ವಾ? ಚಿಕ್ಕ ಹುಡುಗರಿಗೆ ಗೊತ್ತಿಲ್ವಾ ಹೆಂಗ್ ಲಾಕ್ ಓಪನ್ ಮಾಡ್ಬೇಕು ಅಂತ?
ಇದಕ್ಕೆ ಅಂತ್ಯ ಕಾಣಬೇಕಂದ್ರೆ ಜನಗಳು ಎಚ್ಚೆತ್ತು ದಂಗೆ ಹೇಳ್ಬೇಕು, ಅಲ್ಲದಿದ್ರೆ ಆಗಲ್ಲ.
ಹಿಂದ್ಗಡೆ ಡೋರಿಂದ ಬರೋ ಮುಂದ್ಗಡೆ ಗೊತ್ತಾಗಲ್ಲ ಅವ್ರಿಗೆ, ಹೇಗೆ ಗೊತ್ತು?
ಎಷ್ಟು ಮಟ್ಟಿಗೆ ದಂಗೆ ಅಂದರೆ ನೀನು ನ್ಯಾಯ ಸರಿ ಕೊಟ್ಟು ಇವತ್ತು ನಾವು ಮಾತಾಡಲ್ಲ, ಅಯ್ಯಯ್ಯೋ ಇಲ್ಲಪ್ಪ ಅವ್ರಿಗೆ ಎದುರು ಹೇಳೋಂಗಿಲ್ಲ, ಇಲ್ಲ ನ್ಯಾಯ ಸರಿ ಇಲ್ಲ ನಾವು ಎದುರು ಹೇಳ್ತೀವಿ, ನಮ್ಮನ್ನು ಬೇಕಾದ್ರೆ ನೀವು ಗಲ್ಲಿಗೇರಿಸ್ರಿ ನಾವು ಹೇಳ್ತೀವಿ ಅನ್ನುವಂಥ ಧೈರ್ಯ ಯಾವತ್ತು ತೋರ್ತಾರೆ ಜನ, ಆವತ್ತು ಕ್ರಾಂತಿ ಆಗತ್ತೆ.
ಎಲ್ಲ ಗೊತ್ತಿರುತ್ತೆ ಅವ್ರಿಗೆ. ನಾವು ಪೋಷಕರು ಒಳ್ಳೆ ಮಟ್ಟದಲ್ಲಿ ಬೆಳೆಸ್ಬೇಕು, ಮುದ್ದು ಮುದ್ದಾಗಿ ಬೆಳೆಸೋದು, ಅವ್ರ ಹೆಂಗಂದ್ರೆ ಬೆಳೆಸೋದು ಅಂತಲ್ಲ. ಕೈಲಿ ಮೊಬೈಲ್ ಕೊಡೋಕ್ ಮುಂಚೆ ಯಾವ ರೀತಿ ಕೊಡಬೇಕು, ಯಾವ ಏಜಲ್ಲಿ ಕೊಡಬೇಕು, ಹೆಂಗೆ ಶಿಕ್ಷಣ ಕಲಿಸ್ಬೇಕು, ಅದನ್ನು ಮುಖ್ಯವಾದದ್ದು. ಸುಮ್ಮನೆ ಎಲ್ಲ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಇದು ಮಾಡೋದಂತ ಅಲ್ಲ.
ಆ ಕ್ರಾಂತಿ ನ್ಯಾಯಕ್ಕಾಗಿ ಆಗತ್ತೆ.
ಫಸ್ಟ್ ವಿದ್ಯಾರ್ಥಿಗಳಿಗೆ ಯಾರೇ ಆಗ್ಲಿ ಪ್ರಾಮುಖ್ಯತೆ ಕೊಡಬೇಕು, ಪ್ರಾಮುಖ್ಯತೆ ಕೊಟ್ಟು ಅವ್ರಿಗೆ ಧೈರ್ಯ ತುಂಬಬೇಕು.
ಅಂತ ನ್ಯಾಯದ ಕ್ರಾಂತಿ ಆಗಬೇಕಾಗಿದೆ. ಸರ್ಕಾರಗಳು ತಮ್ಮ ಇದನ್ನು ಬದಲಾವಣೆ ಮಾಡ್ಕೋಬೇಕಾಗಿದೆ.
ಎಲ್ಲೇ ಆಗ್ಲಿ, ಯಾವುದೇ ಸ್ಥಾನದಲ್ಲಿ, ಎಲ್ಲ ವಿಶ್ವವಿದ್ಯಾಲಯಗಳೇ ಆಗ್ಲಿ.
Thank you.